ಅದನ್ನು ತಾವು ಅಲ್ಲಿ ಬರಬೇಕು ಅಂಥೇಳಿ ನಿನ್ನೆ ನಮ್ಮ ಗುರುಗಳು ಬಂದಿದ್ರು ಇಲ್ಲಿ. ಇಲ್ಲಿ ತಾತ್ಯ ಅಜ್ಜಾರು ಹೋಗಿ ಬಂದಾರ ಇಲ್ಲಿ, ನಾವೇನು ಹೋಗೋದು ಜರೂರತ್ತಿಲ್ಲ ಇಲ್ಲಿ ಅನ್ನಿ. ಇಲ್ರಿ ಕಾರ್ಯಕ್ರಮಕ್ಕೆ ಸ್ವಲ್ಪ ಅಡಚಣೆ ಆಗೈತಿ ಅಂದರು. ಅವ ನಮ್ಮ ವೀರೇಶ್ ಪಾಟೀಲ್ ಶರಣರು ಬರ್ತಾರಂತ ಹೇಳಿದ್ರೆ ಬಹುಶಃ ನಾ ಏನು ದೇವರಾಣಿಗೂ ಬರ್ತಿದ್ದಿಲ್ಲ ಇಲ್ಲಿ, ಯಾರು ಇಲ್ಲೇ ಇಲ್ರಿ ಅಂತ ಹೇಳಿಬಿಟ್ಟ ಅವ. ಯಾಕಂದ್ರೆ ಮಹಾನುಭಾವ್ರ ಮುಂದೆ ಮಾತಾಡೋದಕ್ಕೆ ಬಹಳ ಒಂಥರ ಅಳುಕು ನನ್ನಲ್ಲಿ ಕಾಡ್ತೈತಿ ಅಂಥೇಳಿ ಸುಮ್ಮ ಅವ್ರ ಮಾತನ್ನು ಕೇಳುವಂಥ ಭಾಗ್ಯನೂ ಕೂಡ ನಂದು ಆಗೈತಿ ಅಂತ. ಒಂದು ಕಡೆ ಹೇಳ್ತಾರೆ, 7 ಜನ್ಮದ ಪುಣ್ಯ ಇದ್ರ ಆ ವ್ಯಕ್ತಿ ಗುಡಿ ಮುಂದೆ ಹಾದು ಹೋಗ್ತಾನಂತ. 7 ಜನ್ಮದ ಪುಣ್ಯ ಇದ್ದಾಗ 14 ಜನ್ಮದ ಪುಣ್ಯ ಆ ವ್ಯಕ್ತಿ ಸಂಗ್ರಹ ಮಾಡಿಕೊಂಡಿದ್ದ ಅಂದ್ರ ಗುಡಿ ಮುಂದೆ ಹೋಗುವಂತ ಸಮಯದೊಳಗ ಅವನಿಗೆ ಅನಿಸ್ತೈತಿ, ಸ್ವಲ್ಪ ನಾ ಇಲ್ಲಿ ನಿಲ್ಲಬೇಕು ಅಂಥೇಳಿ. ಇನ್ನೂ ನಮಸ್ಕಾರ ಮಾಡಿಲ್ರಿ ಅವ್ನು, ನಿಲ್ಲಬೇಕು ಅನಿಸ್ತೈತಿ ಅಂತ. 21 ಜನ್ಮದ ಪುಣ್ಯ ಯಾವ ವ್ಯಕ್ತಿ ಸಂಗ್ರಹ ಮಾಡ್ಕೊಂಡಿರ್ತಾನೋ ಅವಂಗ ಹಿಂಗ ಅನಿಸ್ತೈತಲ್ಲ, ಗುಡಿ ಮುಂದೆ ಹಾದು ಹೋಗುವಾಗ ಅವ ತೊಟ್ಟಂತ ಪಾದರಕ್ಷೆಯನ್ನು ಬಿಟ್ಟು ದೂರಾಗಿ ನಿಂತ ಅಲ್ಲಿಂದ ನಮಸ್ಕಾರ ಮಾಡ್ತಾ ಅಂತ ಅವನು ದೇವರಿಗೆ. ಇದಕ್ಕೆ 21 ಜನ್ಮದ ಪುಣ್ಯ ಬೇಕಾಗ್ತೈತಿ. 28 ಜನ್ಮದ ಪುಣ್ಯ ಇತ್ತು ಅಂದ್ರ ಹೊರಗೆ ನಮಸ್ಕಾರ ಮಾಡುವಂತ ವ್ಯಕ್ತಿ ಒಳಗೆ ಬಂದು ದೇವರ ಗರ್ಭಗುಡಿಯ ಹೊಸಲಕ್ಕೆ ನಮಸ್ಕಾರ ಮಾಡ್ತಾನಂತ. ತಿಳ್ಕೊಂಬಿಡ್ರಿ, ಯಾವ ವ್ಯಕ್ತಿಯ ಪುಣ್ಯ ಅಗಣಿತವಾಗಿರ್ತೈತೋ ಆ ವ್ಯಕ್ತಿ ಗುಡಿ ಒಳಗೆ ಬಂದು ಗರ್ಭಗುಡಿ ಒಳಗೆ ಹೋಗಿ ದೇವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅಲ್ಲಿ ಕುಂದಿರ್ತಾನ. ತಾವೆಲ್ಲ ಭಾಗ್ಯವಂತರಿ. ಅಗಣಿತ ಜನ್ಮದ ಪುಣ್ಯ ನಿಮ್ಮನ್ನ ಇಂಥ ಸತ್ಸಂಗ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದೈತಿ, ತಾವೆಲ್ಲ ಪುಣ್ಯವಂತರು ಅಂತೇಳಿ. ಪ್ರಾರಬ್ಧ ಕರ್ಮಗಳು ಕಾಡ್ತಿರ್ತಾವ ಮನುಷ್ಯನ. ಹಿಂದೆ ಮಾಡಿದ್ದನ್ನ ಈಗ ಉಣ್ಬೇಕಂತ, ಈಗ ಮಾಡಿದ್ದನ್ನ ಮುಂದೆ ಉಣ್ಬೇಕು ಅಂತ. ಯಾಕೆ ಬೇಕು ಪುಣ್ಯ ಅಂತ? ಪುಣ್ಯ ಇರ್ಲಿಲ್ಲ ಅಂದ್ರೆ ಏನಕತಿ ಅಂತ. ಕುರುಕ್ಷೇತ್ರ ಯುದ್ಧ ಮುಗೀತು, ಅಕ್ಷೋಣಿ ಸೈನ್ಯ ಹೆಣದ ರಾಶಿ ಬಿದ್ದಿತ್ತಂತ. ನರಿಗಳ ಟೀಮು ಬಂದಿತ್ತು ಹೆಣ ತಿನ್ನಾಕ. ಅದ್ರಾಗ ಒಂದು ನರಿ ಭಾಳ ಬೆರಿಕಿತ್ತು. ಏನ್ ಲಕ್ಷಾಂತರ ಜನದ ಹೆಣದ ರಾಶಿ ಬಿದ್ದಿತ್ತು. ಭಾಳ ಸಂತೋಷ ಆಗಿತ್ತಂತ ನರಿಗಳಿಗೆಲ್ಲ, ಇಷ್ಟು ಹೆಣ ಅದಾವು, ಬೇಕಾದಂಗೆ ತಿನ್ಬೋದು ಅಂತೇಳಿ. ಆದ್ರೆ ಆ ನರಿ ವಿಚಾರ ಮಾಡ್ತು, ಇದ್ರಾಗ ಒಂದು ಸ್ಪೆಷಲ್ ಹೆಣ ಹುಡುಕಿ ತಿನ್ಬೇಕು ನಾನು ಅಂತೇಳಿ. ಸ್ಪೆಷಲ್ ಹೆಣ ಹುಡುಕು ಅಂತ ಹೊಂಟ್ರಿ. ಅವಂಗ ಸಿಕ್ಕಿದ್ದ ನರಿಗೆ ಯಾವ್ದಂದ್ರ ದುರ್ಯೋಧನ ಹೆಣ ಸಿಗ್ತದೆ. ದುರ್ಯೋಧನ ಏನು ಸಾಮಾನ್ಯ ಅಲ್ಲ, ಅವ ಭೀಮನಷ್ಟೇ ಬಲಶಾಲಿ ಅವ. ಪುಣ್ಯ ಇರ್ಲಿದ್ದಕ್ಕೆ ಭೀಮನ ಕೈಯಾಗ ಸಾಯ್ಬೇಕಾಯ್ತು ಹೊರತು ಅವೇನು ಯಾರಿಗೆ ಹೆಣ ಇದ್ದಿದ್ದಿಲ್ಲ. ದೊಡ್ಡ ಆನಿ ಮಕ್ಕೊಂಡಂಗ ಅವನ ಹೆಣ ಬಿದ್ದಿತ್ತು. ನರಿಗೆ ಅನ್ನಿಸ್ತು, ಇಷ್ಟು ಮಂದಿ ಒಳಗ ಈ ಹೆಣ ಭಾರಿ ಸ್ಪೆಷಲ್ ಅದ, ಇದನ್ನ ತಿನ್ಬೇಕು ಅಂತೇಳಿ ಡಿಸೈಡ್ ಮಾಡಿ ವಿಚಾರ ಮಾಡ್ಕೊಂತ ಬಂತು. ಮತ್ತೊಂದು ವಿಚಾರ ಬಂತು, ಕಾಲ್ ಕಡೆಯಿಂದ ತಿನ್ಬೇಕು ಇನ್ನು ತಲೆ ಕಡೆಯಿಂದ ತಿನ್ಬೇಕು, ಹೆಂಗೆ ತಿನ್ನೋದು ಅಂತೇಳಿ ವಿಚಾರ ಮಾಡ್ತು. ತಲೆ ಕಡೆಯಿಂದ ತಿನ್ಬೇಕು ಅನ್ನಿಸ್ತು. ಇನ್ನೇನು ತಲೆಗೆ ಬಾಯಿ ಹಾಕ್ಬೇಕು ಅನ್ನಿಸ್ತು. ಒಂದು ಆಕಾಶವಾಣಿ ಆಯ್ತು, ಏ ಮುಟ್ಟಾಳ, ತಿನ್ನಬಾಡ ತಿನ್ನಬಾಡ ಅಂತ. ಆ ಕಡೆ ಈ ಕಡೆ ನೋಡ್ತು, ಯಾರು ಇಲ್ಲೇ ಇಲ್ಲ. ಯಾರು ನೀನು, ಯಾಕೆ ಹೇಳಕತ್ತಿ ನನಗೆ, ಯಾಕೆ ತಿನ್ನಬಾರ್ದು ಅಂತೇಳಿ. ಒಟ್ಟ ಒಂದು ತಲೆ ತಿನ್ನಕ್ಕೆ ಹೋಗ್ಬೇಡ, ಹುಷಾರಿ ಅಂತ. ಯಾಕೆ ತಿನ್ನಬಾರ್ದು ಅಂತ. ಈ ದುರ್ಯೋಧನ ಹುಟ್ಟ ಇವನ್ ತಲೆಯಾಗ ಒಳ್ಳೆ ವಿಚಾರನ ಬಂದಿಲ್ಲ. ಇವನ ತಲೆ ಒಳಗೆ ಬರೇ ಕೆಟ್ಟ ಕೆಟ್ಟ ವಿಚಾರ, ಆಗಬಾರ್ದೆಲ್ಲ ಇವನ್ ತಲೆಯಾಗ ನಡೆದು ಹೋಗೈತಿ. ಇವನ ತಲೆಯಾಗ ಚಲೋ ವಿಚಾರ ಬಂದಿತ್ತಂದ್ರೆ ತಿಳ್ಕೊತಮ್ಮ, ಇಷ್ಟು ಮಂದಿ ಸಾಯ್ತಿದ್ದಿಲ್ಲ, ಕುರುಕ್ಷೇತ್ರ ಯುದ್ಧ ಹಾಕಿದ್ದಿಲ್ಲ. ತಲೆ ಮಾತ್ರ ತಿನ್ನಬಾರ್ದಂತ. ತಲೆ ಬಿಡ್ತ್ರಿ, ಅದು ಕೈ ತಿನ್ಬೇಕಂತ ಬಂತು. ಕೈಗೆ ಬಾಯ್ ಹಾಕಕತ್ತಿತ್ತು. ಮತ್ತೆ ಆಕಾಶವಾಣಿ ಆಯ್ತು, ಏ ತಮ್ಮ ಹುಷಾರಿ, ಒಟ್ಟ ಅವನ್ ಕೈ ತಿನ್ನಬೇಡ. ಕೈ ಯಾಕೆ ತಿನ್ನಬಾರ್ದು? ಈ ದುರ್ಯೋಧನ ಕೈ ಹಿಂಗೈತಲ್ಲ, ಹುಟ್ಟದಾಗಿಂದ ಈ ಕೈ ಬರೀ ಪಾಪ ಮಾಡೈತಿ, ಎಂದೂ ಪುಣ್ಯ ಮಾಡಲಿಲ್ಲ. ಭಗವಂತ ಶ್ರೀಕೃಷ್ಣ ಬಂದ್ರೆ ಅವನ ಕಾಲಿಗೆ ನಮಸ್ಕಾರ ಮಾಡಿಲ್ಲ ಇದು ಕೈ ಮುಟ್ಟಿ. ಈ ಕೈ ಏನೈತಲ್ಲ, ಇದು ಪಗಡಿ ಆಡಕ್ ಹಚ್ಚಿದ್ದು ಇದ ಕೈ. ದ್ರೌಪದಿ ಸೀರಿ ಜಗ್ ಅಂತ ಹೇಳಿ ಕೈ ಮಾಡಕ್ ಹಚ್ಚಿದ್ದು ಇದ ಕೈ. ಕೈ ತಿನ್ನಿ ಅಂದ್ರೆ ಆ ಪಾಪ ಎಲ್ಲ ನಿನಗೆ ಸೇರ್ತೈತೆ ಅಂತೂ ಕೈನೂ ಬಿಡ್ತ್ರಿ. ಮುಂದ ಕಿವಿ ತಿನ್ಬೇಕನ್ನಿಸ್ತು. ಕಿವಿ ಹೋದಾಗ ಆಕಾಶವಾಣಿ ಆಯ್ತು, ಕಿವಿ ತಿನ್ನಬಾರಂತು. ಕಿವಿ ಯಾಕೆ ತಿನ್ನಬಾರ್ದಂತು ಹೇಳ್ತೈತಿ. ಈ ಕಿವಿ ಎಂದೂ ಸತ್ಸಂಗ ಮಾಡಿಲ್ಲ, ಎಂದೂ ಹಿತವಚನ ಕೇಳಿಲ್ಲ, ಎಂದೂ ಉತ್ತಮರ ವಾಣಿಗಳಿಗೆ ಕಿವಿ ಒಳಗೆ ಹೋಗಿಲ್ಲ. ಈ ಕಿವ್ಯಾಗ ಹೋಗಿದ್ದು ಬರೀ ಶಕುನಿಯ ಕುತಂತ್ರ ಹೋಗೈತಿ ಹೊರತು ಬ್ಯಾರೆ ಏನೂ ಹೋಗ್ಲಿಲ್ಲ. ಭಗವಂತ ಶ್ರೀಕೃಷ್ಣ ಸಂಧಾನಕ್ಕೆ ಬಂದಾಗೂ ಈ ಕಿವಿ ಸಾವಧಾನವಾಗಿ ಕೇಳಿಸ್ಕೊಂಡಿಲ್ಲ. ಕೇಳಿಸ್ಕೊಂಡಿತ್ತಂದ್ರ ಕುರುಕ್ಷೇತ್ರ ಹಾಕಿದ್ದಿಲ್ಲ ಅಂತೂ ಕಿವಿನೂ ತಿನ್ನೋದು ಬಂತು, ಎಲ್ಲ ಬಿಡ್ತು. ನರಿ ವಿಚಾರ ಮಾಡ್ತು, ಈ ವ್ಯಕ್ತಿ ಹುಟ್ಟ ಒಂದು ಪುಣ್ಯನ ಮಾಡಿಲ್ಲ, ಮತ್ತು ಇವನು ಹೆಣ ನಾ ತಿನ್ನಿ ಅಂದ್ರೆ ಇವನು ಪಾಪ ಅಲ್ಲ, ನಾ ಯಾಕೆ ತಗೋಲಿ ಅಂತೇಳಿ ಛೀ ತೂ ಅಂತೇಳಿ ನರಿ ಉಗುಳಿ ಹೋಯ್ತು ಅಂತ. ಯಾಕೆ ಇದನ್ನ ಹೇಳ್ಬೇಕಾಗಿತ್ತು ಅಂದ್ರೆ, ಮನುಷ್ಯ ತನ್ನ ಜೀವಿತಾವಧಿ ಒಳಗ ಏನು ಪುಣ್ಯದ ಕೆಲಸ ಮಾಡ್ತಾನ, ನಾವು ಸತ್ತ ನಂತರ ಕೂಡ ಆ ಪುಣ್ಯ ನಮ್ಗೇನು ಮಾಡುತ್ತೆ ಅಂದ್ರೆ ಕಾಯ್ತೈತಿ. ಇಲ್ಲ ಅಂದ್ರೆ ಯಾವುದು ಬರುದು. ನಮಗೆ ಅನ್ಸಿರ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ಮಾಡಿರ್ಬೇಕು, ಬಂಗಲೆ ಕಟ್ಟಿರ್ಬೇಕು, ಕಾರ್ನಾಗ ಓಡಾಡಿರ್ಬೇಕು, ಖರೆ ಪುಣ್ಯ ಇರಲಿಲ್ಲ ಅಂದ್ರೆ ನಮಗಲ್ಲಿ ಭಗವಂತನಂತಕ್ಕ ಜಾಗ ಸಿಗುದಿಲ್ಲ. ಚಲೋ ಹಾಸಿ ಖರೀದಿ ಮಾಡುವುದು ಹೊರತು ನಿದ್ದೆ ಖರೀದಿ ಮಾಡಿದವ ಯಾವನೂ ಇಲ್ಲ ಜಗತ್ತಿನಾಗ.
ಬಂಗಾರದ ಪಲ್ಲಂಗ ಮ್ಯಾಗ ಮಕ್ಕೊಂತಿದ್ನಂತ, ಮ್ಯಾಲ ಪಂಕ ಇರ್ತಿತ್ತಂತ, ಒಳಗೆ ಶಂಖ ಹೊಡಿತಿತ್ತಂತ, ನಿದ್ದೆ ಹತ್ತಿದ್ದಿಲ್ಲಂತ. ತಗೊಂಡು ಏನು ಮಾಡೋದೈತಿ ಐಶ್ವರ್ಯ? ಅದಕ್ಕೆ ಸತ್ಸಂಗವನ್ನು ಮಾಡಬೇಕು ಅಂತ. ಸತ್ಸಂಗ ಮಾಡ್ಬೇಕಂದ್ರ ತಳಹದಿ ಯಾವುದು ಸತ್ಸಂಗಕ್ಕಂದ್ರ ನಂಬಿಕೆ. ನಂಬಿಕೆ ಇರ್ಬೇಕಂತ, ಇಲ್ಲ ಅಂದ್ರೆ ನಮ್ಮ ಬಿಗ್ಯಾಗಿರ್ಬೇಕಂತ. ಒಂದು ದೇವ್ರ ಅದಾನಂತರ ನಂಬಕಂತ, ದೇವ್ರ ಇಲ್ಲ ಅಂತರ ನಂಬಕಂತ. ಇಬ್ಬರಿಗೂ ದರ್ಶನ ಆಕತ್ರಿ ಅದು. ಇವು ಅದಾನ ಇಲ್ಲ, ಇವು ಎರಡರ ಮಧ್ಯೆ ಏನು ಇರ್ತಾರ ಮನುಷ್ಯ, ಅವ್ನಿಗೆ ಎಂದೂ ದೇವ್ರ ಭೇಟಿ ಆಗುದಿಲ್ಲ ಅಂತ. ಇಲ್ಲ ಅಂತ ಹೇಳಿದ ಹಿರಣ್ಯ ಕಶ್ಯಪಗೂ ದರ್ಶನ ಆಯ್ತು, ಐತಂದಂತ ಭಕ್ತ ಪ್ರಹ್ಲಾದಗೂ ದರ್ಶನ ಆಯ್ತು. ನಾವ್ ಹೆಂಗದೇವ ಅಂದ್ರೆ ನಡುಮಧ್ಯ ಅದೇವಿ, ನಮಗೆ ದೇವ್ರ ದರ್ಶನ ಆಗುದಿಲ್ರಿ. ವಿಠ್ಠಲ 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 ಅಂತಿದ್ದ ಗೋರಾ ಕುಂಬಾರ. ಅವನ ಹೆಂಡತಿ ಬೈತಿದ್ದಂತ, ಆ ಕರೆ ವಿಠ್ಠಲ ಸಂಘ ಮಾಡ್ಯಾನ ಅಂತ ಬೈತಿದ್ದಂತ. ಕರೆ ವಿಠ್ಠಲ ದರ್ಶನ ಕೊಡಾಕ್ ಬಂದಾಗ ಗೋರಾ ಕುಂಬಾರ ಹೆಂಡತಿ ಕರಿತಾನ, ವಿಠ್ಠಲ ಬಂದ ದರ್ಶನ ತಗೋಬಾ ಅಂತ ಹೇಳಿ ಹೆಂಡತಿಗೂ ದರ್ಶನ ಆಗಿತ್ತು. ಎಂದೂ ದೇವ್ರ ನಂಬದಕ್ಕೆಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಭಕ್ತಿ ಎಂಬುದು ಮಾಡಬಾರದು ನೋಡಯ್ಯ, ಅದು ಕರಗಸದಂತೆ ಹೋಗುತ್ತಲೂ ಕೊಯ್ಯುವುದು ಬರುತ್ತಲೂ ಕೊಯ್ಯುವುದಂತ. ಈ ಭಕ್ತಿ ಮಾರ್ಗ ಅತ್ಯಂತ ಸರಳ ಮಾರ್ಗ ಅನ್ಕೊಂಡ್ವಿ, ಬಹಳ ಸರಳ. ಕಠಿಣ ಅನ್ಕೊಂಡ್ರಿ, ಬಹಳ ಕಠಿಣ. ಅದಕ್ಕೆ ಹೋಗುತ್ತಲೂ ಕೊಯ್ತೈತಿ ಬರುತ್ತಲೂ ಕೊಯ್ತೈತಿ ಅಂತ ಹೇಳಿದ್ರು. ನಂಬಿಕೆ ಬಹಳ ಮುಖ್ಯ ಅಂತ. ನಂಬಿದ್ರೆ ಏನಕತಿ ಅಂತ. ಹಿಂಗ ಹಿರೇಕೂಡಿ ಅಂತ ಒಂದು ಊರಾಗ ಪ್ರವಚನ ನಡೆದಿತ್ತು. ಒಬ್ಬ ಶಾಸ್ತ್ರಿಗಳು ರಾಮಾಯಣ ಹಚ್ತೇವೆ ಅಂತ ಹೇಳಿ ಆ ಊರಿಗೆ ಬಂದ್ರು. ಬಹಳ ಅದ್ಭುತವಾಗಿ ಮಾತಾಡ್ತಿದ್ರು ಶಾಸ್ತ್ರಿಗಳು. ರಾಮಾಯಣ ಒಂದು ತಿಂಗಳು ಮಾಡ್ತೀವಿ ಅಂತೇಳಿ ಬಂದರು. ಅದೇನು ತಿಂಗಳಿಗೆ ರಾಮಾಯಣ ಮುಗಿಯಂಗಿಲ್ರಿ, 3 ತಿಂಗಳು ಹೋಗಿತ್ತು ರಾಮಾಯಣ. ಬಹಳ ರಸಮಯವಾಗಿ ಶಾಸ್ತ್ರಿಗಳು ಪುರಾಣ ಹೇಳಕ್ ಚಾಲೂ ಮಾಡ್ತಿದ್ರು. ಸಂಜೆ ಆತಂದ್ರೆ ಆ ಊರಾಗಿನ ದೊಡ್ಡ ಬೈಲೆಲ್ಲ ತುಂಬ್ತಿತ್ತು. ಆ ಊರಾನ ಮಂದಿಗೆ ಬ್ಯಾರೆ ಗುಂಗ ಇದ್ದಿದ್ದಿಲ್ಲ. ಬರೀ ರಾಮಾಯಣದಾಗ ಇವತ್ತು ಹಂಗಾತು ನಾಳೆ ಹಿಂಗಾತು, ಏನು ಅದ್ಭುತವಾದಂಥ ಶ್ರೀರಾಮಚಂದ್ರದ ವರ್ಣನೆ ಬಂದಿತ್ತು. ಅಯೋಧ್ಯೆ ನಗರ ಬಗ್ಗೆ ಹೇಳ್ತಿದ್ದ. ಆ ಊರಾಗ ಒಬ್ಬ ಕುರುಬಗೌಡ ಇದ್ದ. ಆ ಕುರುಬಗೌಡ ಭಾಳ ಕುರಿರಿ ಅವಂಗ, ಭಾಳ ಮುಗ್ಧವ. ಊರಾಗ ದೊಡ್ಡ ಮಾಬ್ ಇದ್ದಿತ್ತದ. ಹೆಂಗಂದ್ರೆ ಸಂಜೆ ಆತಂದ್ರೆ ಎಲ್ಲ ಟಿವಿ ಗಿವಿ ಬಂದ್ ಮಾಡಿ ಎಲ್ಲ ಮಂದಿ ಪುರಾಣ ಕೂಡ್ತಿತ್ತು. ಅವಂಗ ಅನಿಸ್ತು, ನಾವು ಹುಟ್ಟ ಬರೀ ಕುರಿ ಕಾಯಿದ್ರಾಗ ಹಂಗ ಹೋದಿ ಸತ್ವಿ ಅಂದ್ರೆ ನಮಗೆ ಏನು ಈ ಜನ್ಮಕ್ಕೆ ಅರ್ಥ ಇರಂಗಿಲ್ಲ, ನಾನು ಪುರಾಣ ಕೇಳ್ಬೇಕಂತೇಳಿ ಕುರುಬಗೌಡನ್ ತಲೆಯಾಗ ಬಂದು ಎಲ್ಲ ಕುರಿ ಮೇಯ್ಸ್ಕೊಂಡು ಬರಾವ, ಓಡ್ಕೊಂತ ಓಡ್ಕೊಂತ ಆ ಪುರಾಣ ನಡೆಯುವಂಥ ಸ್ಥಳಕ್ಕೆ ಹೋಗಾವ. ಸ್ವಲ್ಪ ತಡ ಆಗಿಬಿಡುದು, ಮಂದಿ ಪುರಾಣ ಮುಗಿಸ್ಕೊಂಡು ಇದ್ರ ಬರ್ತಿದ್ರಂತ ಕುರುಬಗೌಡರು.
ಅವ್ನು ಬೇಜಾರಾಕಿತ್ತ, ನನ್ನ ಪ್ರಾರಬ್ಧನ ಹೆಂಗಿರ್ಬೇಕು, ಆಯ್ತು ನಾಳೆ ನಿಕ್ಕಿ ಒಟ್ಟ ಪುರಾಣ ಕೇಳೋದ ಅಂತೇಳಿ ನಸಕಿನಾಗ ಹೇಳ್ತಿದ್ದ, ಎಲ್ಲ ಮಾಡ್ಕೊಂತಿದ್ದ, ಮತ್ತೆ ದೌಡ್ ಬರ್ತಿದ್ದ, ಓಡ್ಕೋತ ಹೋಗುವಾಗ ಮತ್ತು ಪುರಾಣ ಮುಗೀತಿತ್ತು, ಮತ್ತು ಮಂದಿ ಇದ್ರ ಬರ್ತಿತ್ತು. ಕುರುಬೋಡ್ಗ ಅನಿಸ್ತು, ಬಹುಶಃ ದೇವ್ರು ನನ್ನ ಹಣೆ ಬರೆದಾಗ ಈ ಪುರಾಣ ಪುಣ್ಯಕತಿ ಬರದೇ ಇಲ್ಲ ಅಂತ ಅನಿಸ್ತವ. ರಾತ್ರಿ ಮಕ್ಕಳ ವಿಚಾರ ಮಾಡಿದ, ನಾಳೆ ಕುರಿ ಮಧ್ಯಾಹ್ನಕ್ಕೆ ತರುನು, ಮಧ್ಯಾಹ್ನಕ್ಕೆ ತರುನು, ಸಂಜೆ ಎಲ್ಲರ್ಕಿನ್ನ ಪೆಲ ನಾನ ಹೋಗಿ ಕುಂದಿರ್ಬೇಕು ಅಂತೇಳಿ ಇನ್ನೂ 10 ನಿಮಿಷಕ್ಕಿಂತ ಮೊದಲ ತೊಗೊಂಡು ಬಂದ. ಎಲ್ಲ ಕುರಿ ದಡ್ಡೆಗೆ ಹಾಕಿದ. ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟೊತ್ತಿನ ಒಂದು ಮರಿ ತಪ್ಪಿಸ್ಕೊಂಡು ಹೋಗ್ಬಿಡ್ತೀರಿ. ಅದನ್ನು ಹುಡ್ಕೊಂಡು ಬಂದು ದಡ್ಡೆ ಹಾಕಿ ಮತ್ತೆ ಪುರಾಣಕ್ಕೆ ಹೋಗುವಣ, ಮತ್ತೆ ಒಂದು ಪುರಾಣ ಮುಗೀತು, ಮತ್ತೆ ಮಂದಿ ಇದ್ರ ಬಂತು. ಕಣ್ಣಾಗ ನೀರು ಹೊಟ್ಟು ಕುರುಬಗಳು ಹೋಗ್ಬೇಕು ಅಂತ ಅನಿಸಿದ್ರು ನನ್ನ ಪ್ರಾರಬ್ಧ ಹೋಗಿ ಓಡುವಲ್ದು.